ಮಂಗಳವಾರ ಕೊಡಗಿನಲ್ಲಿ ಕೈಲ್ಪೊಳ್ದ್ ಹಬ್ಬದ ಸಂಭ್ರಮೋಲ್ಲಾಸ ಮನೆ ಮಾಡಿತು. ಕೃಷಿ ಪ್ರಧಾನ ಜಿಲ್ಲೆಯಾದ ಕೊಡಗಿನಲ್ಲಿ ವ್ಯವಸಾಯ ಚಟುವಟಿಕೆಗಳು ಒಂದು ಹಂತಕ್ಕೆ ಮುಗಿಯುವಾಗ, ರೈತರು ವಿರಾಮ ಬಯಸಿದಾಗ ಆಚರಣೆಯಾಗುವ ಹಬ್ಬವೇ ಕೈಲ್ಪೊಳ್ದ್. ಈ ದಿನ ಕೃಷಿಗಾಗಿ ಬಳಸುವ ಹತ್ಯಾರು, ಆಯುಧಗಳಿಗೆ ಪೂಜೆ ಮಾಡುವ ಸಂಪ್ರದಾಯ ಇರುವುದರಿಂದ ಇದನ್ನು ಆಯುಧ ಪೂಜೆ ಎಂದು ಹೇಳಲಾಗುತ್ತದೆ. ದೇವರ ಕೋಣೆಯಲ್ಲಿ ಕೋವಿ, ಕತ್ತಿ, ಬಂದೂಕು ಮತ್ತಿತರ ಆಯುಧಗಳು, ಕೃಷಿ ಹತ್ಯಾರುಗಳನ್ನು ಪೂಜಿಸಲಾಯಿತು. ಊರವರು, ಬಂಧು ಮಿತ್ರರು ಒಟ್ಟು ಸೇರಿ ಸಾಮೂಹಿಕ ಭೋಜನದಲ್ಲಿ ಪಾಲ್ಗೊಂಡರು. ಕೈಲ್ ಮುಹೂರ್ತಕ್ಕೆ ಕೊಡವ ಭಾಷೆಯಲ್ಲಿ ಕೈಲ್ ಪೋಳ್ದು ಎಂದು ಕರೆಯಲಾಗುತ್ತದೆ. ಕೈದು ಅಂದರೆ ಆಯುಧ, ಪೋಳ್ದು ಅಂದರೆ ಪೂಜೆ ಅಥವಾ ಸಮಯ ಎಂದರ್ಥ. ಕೊಡವರ ಲೆಕ್ಕದ ಪ್ರಕಾರ ಚಿನ್ಯಾರ್ ತಿಂಗಳ 18ನೇ ತಾರೀಕಿನಂದು ಈ ಹಬ್ಬ ಆಚರಣೆಯಾಗುತ್ತದೆ. ಅಂದರೆ ಪ್ರತಿ ವರ್ಷ ಸೆಪ್ಟೆಂಬರ್ 3ರಂದು ಹಬ್ಬ ಆಚರಿಸಲಾಗುತ್ತದೆ. ಜೂನ್ ತಿಂಗಳಿಂದ ಆರಂಭವಾಗುವ ಕೃಷಿ ಕೆಲಸಗಳಿಗೆ ಆಗಸ್ಟ್ ಕೊನೆ ವಾರದಲ್ಲಿ ಒಂದಿಷ್ಟು ರಿಲ್ಯಾಕ್ಸ್ ಸಿಗುತ್ತದೆ. ಗದ್ದೆಯಲ್ಲಿ ದಣಿದ ರೈತರಿಗೆ ವಿಶ್ರಾಂತಿ ಬೇಕೆನಿಸುತ್ತದೆ. ಕೈಲ್ಪೊಳ್ದ್ ಹಬ್ಬಾಚರಣೆಯೇ ರೈತರಿಗೆ ವಿರಾಮ ಕಾಲ. ಇದರೊಂದಿಗೆ ಗದ್ದೆ ಕೆಲಸಕ್ಕೆ ಹೆಗಲೊಡ್ಡಿದ ಎತ್ತುಗಳಿಗೆ ಸ್ನಾನ ಮಾಡಿಸಿ ಪೂಜೆ ಮಾಡಲಾಗುತ್ತದೆ. ಕೈಲ್ಪೊಳ್ದ್ ಹಬ್ಬದ ಅಡುಗೆಗೆ ಹಂದಿ ಮಾಂಸ ಇರಲೇಬೇಕು. ಜೊತೆಗೆ ಸಂಪ್ರದಾಯದಂತೆ ಮದ್ಯ ಸೇವನೆಯೂ ಇರುತ್ತದೆ. ಒಟ್ಟಿನಲ್ಲಿ ಕೊಡಗು ಮಂಗಳವಾರ ಕೈಲ್ಪೊಳ್ದ್ ಹಬ್ಬದ ಸಂಭ್ರಮದಲ್ಲಿ ಮುಳುಗಿತ್ತು. ಆದರೆ ಹಿಂದಿನಂತೆ ಸಂಪ್ರದಾಯಬದ್ಧ ಆಚರಣೆಗಳು ಮರೆಯಾಗುತ್ತಿವೆ. ಇಂದು ಗ್ರಾಮೀಣ ಪ್ರದೇಶಗಳಲ್ಲಿ ಮಾತ್ರ ಕುಟುಂಬಗಳು ಒಂದೆಡೆ ಕಲೆತು ಕೈಲ್ ಮುಹೂರ್ತ, ಹುತ್ತರಿ ಮತ್ತಿತರ ಹಬ್ಬಗಳಲ್ಲಿ ಪಾಲ್ಗೊಳ್ಳುತ್ತವೆ.